ನಾವು ವಡ್ರಳ್ಳಿ ಗ್ರಾಮಸ್ಥರು ನಾವು. ನಮಗೆ ಸಿಮೆಂಟ್ ಫ್ಯಾಕ್ಟ್ರಿ ಮಾಡೋದಿಲ್ಲ, ಹದಿನೈದು ಅಡಿ ಸುತ್ತು ರೋಡ್ ಬಿಡ್ತೀವಿ, ಮತ್ತೆ ನಕಾಶೆ ರೋಡ್ಗಳಿಗೆ ಏನು ತೊಂದರೆ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ ಅವರು ಒಂದು ವಾರದಿಂದ ಗಣೇಶ್ ಗ್ರೌಂಡ್ ಅಲ್ಲಿ ಮೀಟಿಂಗ್ ಸೇರಿದ್ರು. ಅದರಲ್ಲಿ ನಮಗೆ ಒಂದು ಪತ್ರದಲ್ಲಿ ಬರ್ಕೊಟ್ಟಿದ್ದಾರೆ, ಅದನ್ನ ರಿಜಿಸ್ಟರ್ ಮಾಡಿಸ್ಬೇಕಂತ ನಾವು ಕಾಯ್ತಾ ಇದೀವಿ. ಆದ್ರೆ ಅವರು ಆ ರೀತಿ ಬರ್ಕೊಟ್ಬಿಟ್ಟು ಈಗ ವಾರ ದಿನ ಒಬ್ಬೊಬ್ರನ್ನ ಒಂದ್ ದಿವಸ ಒಬ್ರು ಬರ್ತಾರೆ, ತೊಂದರೆ ಕೊಡ್ತಾರೆ. ಏನು ಅಳತೆ ಆಗಿಲ್ಲ, ಸ್ಕೆಚ್ ಆಗಿಲ್ಲ, ಏನು ಆಗಿಲ್ಲ. ಆದ್ರೂ ಕಾಂಪೌಂಡ್ ಮಾಡಕ್ಕೆ ಇವತ್ ಬರ್ತಾರೆ ಒಬ್ರು, ನಿನ್ನೆ ಒಬ್ರು ಬರ್ತಾರೆ, ಮೊನ್ನೆ ಒಬ್ರು ಬರ್ತಾರೆ. ದಿವಸ ರೈತರಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ.
ಇವತ್ತು ಐದು ಜನ ಲಾಯರ್ನ ಕರ್ಕೊಂಬಂದ್ರು.
ಇವತ್ತು ಲಾಯರ್ಗಳು ಲೇಡೀಸ್ ನ ಸ್ಲಮ್ ಅಲ್ಲಿರೋ ಲೇಡೀಸ್ ಕರ್ಕೊಂಡ್ಬಂದು ಗಂಡಸ್ರ ವಿರುದ್ಧವಾಗಿ ಜಗಳ ಮಾಡಕ್ ಬಿಡ್ತಾ ಇದ್ದಾರೆ. ಅವ್ರನ್ನ ಸುಮ್ನೆ ರೊಚ್ಚಿಗೆ ಏಳಿಸಕ್ಕೆ ಅಂತ ಇದ್ ಮಾಡ್ತಾ ಇದ್ದಾರೆ. ನಮ್ಗೆ ಸಿಮೆಂಟ್ ಫ್ಯಾಕ್ಟರಿ ಆದ್ರೆ ಸುಮಾರು ಒಂದ್ ಹತ್ತು ಐದು ಆರು ಹಳ್ಳಿಗಳಿಗೆ, ತುಂಬಾ ಹತ್ತು ಹಳ್ಳಿಗಳಿಗೆ ತುಂಬಾ ಸಮಸ್ಯೆ ಆಗುತ್ತೆ.
ಹತ್ತಳ್ಳಿ ಹದಿನೈದು ಕಿಲೋಮೀಟರ್ ವ್ಯಾಪ್ತಿ ಹೋತೈತೆ ಧೂಳು.
ಹದಿನೈದು ಕಿಲೋಮೀಟರ್ ಸುತ್ತ ಹಳ್ಳಿ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ತುಂಬಾ ತೊಂದರೆ ಆಗುತ್ತೆ. ಇದರಿಂದ ನಾವು ಉಸಿರಾಡಕ್ಕಾಗಲ್ಲ, ಬೆಳೆ ಬೆಳೆಯಕ್ಕಾಗಲ್ಲ. ನಾವು ಮುಂಚೆನೆ ಹೇಳಿದ್ವಿ ಸಿಮೆಂಟ್ ಫ್ಯಾಕ್ಟ್ರಿ ಮಾಡಂಗಿದ್ರೆ ಜಮೀನ್ ತಗೊಳ್ಬೇಡ್ರಿ ಅಂತ.
ಹಾ
ಆ ತರನೇ ಅವರು ಹೇಳಿ ನಮ್ಗೆ ಯಾಮಾರಿಸ್ಬಿಟ್ಟು ಈಗ ಜಮೀನುಗಳೆಲ್ಲ ಕೊಂಡ್ಕೊಂಡ್ಬಿಟ್ಟು ಎಲ್ಲಾ ಕಡೆ ಲೆಟರ್ ಕೊಟ್ಬಿಟ್ಟು ಮಾಡಿಸ್ಕೊಂಬಂದು ಇದ್ ಮಾಡ್ತಾ ಇದ್ದಾರೆ. ನಾವು ಎಲ್ಲಾ ಕಡೆ ಪರಿಚಯ ಜನ ಇದ್ರ ಕಡೆ ಆಮೇಲೆ ಎಲ್ಲೆಲ್ಲಿ ಕೊಡ್ಬೇಕು ನಾವು ಎಲ್ಲಾ ಪತ್ರಗಳು ಕೊಟ್ಟಿದೀವಿ. ಆದ್ರೂ ಹಳ್ಳಿಯವರೆಲ್ಲ ರೈತರೆಲ್ಲ ಗಲಾಟೆ ಮಾಡಿದ್ರು, ಅವ್ರು ಏನೂ ಮಾಡದೆ ತೊಂದರೆ ಕೊಡ್ತಾ ಇದ್ದಾರೆ ನಮ್ಗೆ. ದಯವಿಟ್ಟು ನಮ್ಗೆ ನ್ಯಾಯ ಒದಗಿಸ್ಬೇಕಾಗಿ ಕೇಳ್ಕೊಂತ ಇದೀವಿ. ದಿನಾ ಜಗಳ ಮಾಡ್ತಾರೆ ಬಂದು, ದಿನಾ ಹಳ್ಳಿ ರೈತರೆಲ್ಲ ಕೆಲಸ ಕಾರ್ಯ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗಿರೋರು, ರೈತರ ಮಕ್ಕಳು, ಪ್ರತಿಯೊಬ್ರು ಹೆಂಗಸರು ಎಲ್ಲಾ ಬಂದು ಇಲ್ಲಿ ಗಲಾಟೆ ಮಾಡಿ ಸ್ಟಾಪ್ ಮಾಡ್ಸೋದಾಗಿದೆ ಸರ್. ದಿನಾ ಒಬ್ಬೊಬ್ರು ಬರ್ತಾರೆ ಜೆ ಸಿ ಬಿ ಅಲ್ಲಿ. ಇವತ್ ಬಂದವ್ರು ನಾಳೆ ಬರಲ್ಲ, ನಾಳೆ ಬಂದವ್ರು ಮೊನ್ನೆ ಬರಲ್ಲ, ಆತರ ದಿವಸ ಒಬ್ಬೊಬ್ರನ್ನ ಕರ್ಕೊಂಬಂದು ಅವ್ರನ್ನ ಕೇಳಿದ್ರೆ ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಓನರೇ ಬರ್ತಾ ಇಲ್ಲ ಇಲ್ಲಿಗೆ. ಅವ್ರ ಕೈ ಕೆಳಗಿರೋರ್ನೆಲ್ಲ ಕರ್ಕೊಂಬಂತ ಅಂದ್ಬಿಟ್ಟು ತುಂಬಾ ಸುಮ್ನೆ ತೊಂದರೆ ಕೊಡ್ತಾ ಇದ್ದಾರೆ.
ಈ ಕಡೆ ಹಿಂದೆ ಬಂದ್ರ
ದಯವಿಟ್ಟು ನಮ್ಗೆ ಏನಾದ್ರು ಮಾಡಿ ಇದಕ್ಕೆ ನ್ಯಾಯ ಒದಗಿಸ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮೂರ ಹತ್ರ ಸಿಮೆಂಟ್ ಫ್ಯಾಕ್ಟ್ರಿ ಮಾಡಕ್ ಬಿಡಬಾರ್ದು, ಅವಕಾಶ ಮಾಡ್ಕೊಡ್ಬಾರ್ದು ಅಂತ ನಾನು ನ್ಯೂಸ್ ಚಾನಲ್ ಅವ್ರಿಗೆ ಕೇಳ್ಕೊಂತ ಇದ್ದೀನಿ.
ಇದೆಲ್ಲ ಕವರ್ ಮಾಡ್ರಿ ಎಲ್ಲಾರು.
ದಯವಿಟ್ಟು ನಮ್ಮ ಮನವಿನ ಕೇಳ್ಕೊ ಎಲ್ಲಾರು ಕೇಳಿಸ್ಕೊಂಡು ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸ್ರಿ.
ವಿಡಿಯೋ.
ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ವಡ್ರಹಳ್ಳಿ ಗ್ರಾಮಸ್ಥರು ಬಂದು ಇಲ್ಲಿ ಶ್ರೀ ಶಕ್ತಿ ಸಿಮೆಂಟ್ ಅವರು, ಸಿಮೆಂಟ್ ಫ್ಯಾಕ್ಟರಿ ಶ್ರೀ ಶಕ್ತಿ ಸಿಮೆಂಟ್ ಅವರು ಶ್ರೀ ಸಿಮೆಂಟ್ ಅವರು ಇದನ್ನು ಸಿಮೆಂಟ್ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ಹೇಳಿ ಅವರು ಪರ್ಮಿಷನ್ ಕೇಳಕ್ ಬಂದಿದ್ರಂತ.
ಯಾವ ಶೀಶ್.
ಅದೆಲ್ಲ ಅದು ಕೊಡೋದಿಲ್ಲ ಅಂತ ಹೇಳಿ ಗ್ರಾಮಸ್ಥರೆಲ್ಲರೂ ಅದನ್ನ ಏನ್ ಮಾಡಿದ್ರು, ರಿಜೆಕ್ಟ್ ಮಾಡಿದ್ರು. ಅದ್ರ ಪ್ರಕಾರನ ಅವರು ಸ್ಟಾಪ್ ಮಾಡಿದ್ರು, ಎಲ್ಲ ಆಗಿತ್ತು. ಬಟ್ ಈಗ ಮತ್ತೆ ಅವ್ರ ಏನಂತಂದ್ರೆ ಸರ್ವೆ ಮಾಡಿಸಿ ಕಂಪೌಂಡ್ ಹಾಕೊಳಕ್ ಬರ್ತೀನಿ ಅಂತ ಹೇಳಿ ಕಂಪೌಂಡ್ ಹಾಕೊಳಕ್ ಬಂದಿದ್ರು. ಜನರೆಲ್ಲ ನಂಗೆ ಫೋನ್ ಮಾಡಿದ್ರು, ಅದಕ್ಕೆ ನಾವು ಸ್ಪಾಟಿಗೆ ಬಂದಿದ್ವಿ. ಅವಾಗ ಬಂದಾಗ ಅವರು ಶ್ರೀ ಶಕ್ತಿ ಸಿಮೆಂಟ್ ಅವ್ರು ಹೇಳಿದ್ರು, ಇಲ್ಲ ನಾವು ಸರ್ವೆ ಮಾಡ್ಸಿದೀವಿ, ಶ್ರೀ ಶ್ರೀ ಸಿಮೆಂಟ್ ಶ್ರೀ ಶ್ರೀ ಸಿಮೆಂಟ್ ಅವ್ರು ಹೇಳಿದ್ರು ಏನಂತ, ನಾವು ಸರ್ವೆ ಮಾಡ್ಸಿದೀವಿ, ಅದಕ್ಕೆ ನಾವು ಕಂಪೌಂಡ್ ಹಾಕೊಳಕ್ ಬಂದಿದೀವಿ ಅಂತ ಹೇಳಿದ್ರು.
ಶ್ರೀ ಸಿಮೆಂಟ್ ಅಷ್ಟೇ, ಶಕ್ತಿ ಇಲ್ಲ.
ನಾನು ಹೇಳಿದೆ, ನೀವು ಅದೆಲ್ಲ ಈ ಕಂಪೌಂಡ್ ಏನ್ ಕೆಲಸ ಮಾಡ್ತಾ ಇದಾರಲ್ಲ ಅದನ್ನ ಇಲ್ಲಿಗೆ ಸ್ಟಾಪ್ ಮಾಡಿಸ್ರಿ, ಆಮೇಲೆ ಒಂದ್ ಎಲ್ಲಾರು ಇದ್ರೊಳಗೆ ನಾವು ಒಂದ್ ಗ್ರಾಮ ಸಭೆ ಕರೆದು ಒಂದ್ ಡೇಟ್ ಫಿಕ್ಸ್ ಮಾಡ್ಕೊಳ್ಳೋಣ, ಆಮೇಲೆ ಅವ್ರಿಗೂ ಸಹ ಬರ್ರಿ ಅಂತ ಹೇಳಿದ್ವಿ. ಅದೇ ದಿನ ಅವ್ರೆಲ್ಲರೂ ಒಂದ್ ಡೇಟ್ ಫಿಕ್ಸ್ ಮಾಡ್ಕೊಂಡು ಎಲ್ಲಾರ ಎದುರಿಗೂ ಒಂದು ಏನಂದ್ರೆ ಸರ್ವೆ ಸರ್ವೆ ಮಾಡ್ಸೋಣ, ಅವತ್ತೇ ಅದ್ಬಸ್ ಮಾಡ್ಸೋಣ, ಆಮೇಲೆ ಅದು ರೋಡ್ ಏನ್ ಬಿಡ್ಬೇಕಲ್ಲ ಜನರಿಗೆ ಆ ರೋಡ್ ಬಿಟ್ಕೊಟ್ಟು ಅದನ್ನ ಪರಿತ್ಯಾಜನ ಪತ್ರದ ಮೂಲಕ ಪಂಚಾಯತಿಗೆ ನಮ್ಗ ರಿಜಿಸ್ಟರ್ ಮಾಡ್ಕೊಟ್ಮೇಲೆನೆ ನಾವು ನಿಮ್ಗೆ ಕಂಪೌಂಡ್ ಹಾಕೊಳ್ಳೋಕೆ ನಾವು ಪರ್ಮಿಷನ್ ಕೊಡೋದು ಅಥವಾ ನೀವು ಹಾಕೋಬಹುದು ಅಂತ ಹೇಳಿದೀವಿ. ಅವ್ರ ಅದ್ರ ಪ್ರಕಾರ ಮಾಡ್ತೀನಿ ಅಂತ ಹೇಳಿದಾರ. ಅವ್ರು ಮಾಡಿದ್ಮೇಲೆನೆ ನಾವು ಅದಕ್ಕೆ ಅವ್ರಿಗೆ
ಮೇಡಮ್ ಅವರೇ, ಇಲ್ಲಿ ಗ್ರಾಮಸ್ಥರು ಹೇಳ್ತಾ ಇರೋದು, ಇಲ್ಲಿ ಸಿಮೆಂಟ್ ಫ್ಯಾಕ್ಟ್ರಿ ಓಪನ್ ಮಾಡೋದ್ರಿಂದ ಧೂಳು ಅವುಗಳಿಂದ ಸುತ್ತಮುತ್ತ ಹದಿನೈದು ಕಿಲೋಮೀಟರ್ ಜನಗಳಿಗೆ ತೊಂದರೆ ಆಗುತ್ತೆ ಅಂತಂದು ಅವ್ರು ಹೇಳ್ತಾ ಇದ್ದಾರೆ. ಇವಾಗ ನೀವು ಹೇಳ್ತಾ ಇರೋದು ಎಲ್ಲ ಗ್ರಾಮಸ್ಥರನ್ನೆಲ್ಲ ಸೇರಿಸಿ ಆಮೇಲೆ ಪರ್ಮಿಷನ್ ಕೊಡ್ತೀವಿ ಅನ್ನೋ ಒಂದು ಲೆಕ್ಕದಲ್ಲಿ.
ಪರ್ಮಿಷನ್ ಕೊಡ್ತಾ ಇರೋದು ಅದಕ್ಕಲ್ಲ, only for survey.
Survey.
Only for survey. ಅವ್ರ ಏನಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು, ನಾವು ಸರ್ವೆ ಮಾಡ್ಕೊಂಡು ನಾವು ಹದ್ಬಸ್ ಮಾಡ್ಕೊಂಡು ನಮ್ಗೆ ಬರೀ ಕಾಂಪೌಂಡ್ ಹಾಕೊಂತೀವಿ, ನಾವಂತೂ ಸಿಮೆಂಟ್ ಫ್ಯಾಕ್ಟರಿ ಅಂತೂ ಮಾಡೋದಿಲ್ಲ.
ಮಾಡೋದಲ್ಲ ಅಂತ ಹೇಳಿ.
ನೀವು ಇವನ್ ನೀವು ಇದನ್ನ ಸರ್ವೆ ಮಾಡಿಸ್ಕೊಂಡು ಹದ್ಬಸ್ತ್ ಹಾಕೊಂಡು ನೀವು ಏನಾದ್ರು ಮಾಡಿಸ್ಕೋಬೇಕಂದ್ರೆ ನಮ್ ಗ್ರಾಮಸ್ಥರ ಮುಂದೆನೆ ಮಾಡ್ಬೇಕು, ಎಲ್ಲಾ ಡಿಪಾರ್ಟ್ಮೆಂಟ್ ದವರು ಪ್ರೆಸೆಂಟ್ ಇರ್ಬೇಕು, ಎಲ್ಲರ ಮುಂದೆನೆ ಮಾಡ್ಬೇಕು ಅಂತ ಹೇಳಿ.
ಲೆಟರ್
ಆಮೇಲೆ ಇದ್ರ ಬಗ್ಗೆ ಅದವರು ಯಾವ್ದೋ ಒಂದು ಹೋಟೆಲ್ದಲ್ಲಿ ಕುತ್ಕೊಂಡು ಡಿಸ್ಕಷನ್ ಮಾಡಿದ್ರು ನಮ್ ಗ್ರಾಮಸ್ಥರ ಜೊತೆ. ಅವರೆಲ್ಲರೂ ಹೇಳಿದಾರೆ ಇಲ್ಲ ಅನ್ನೋದಕ್ಕೆಲ್ಲ ಒಪ್ಕೊಂಡು ಅವ್ರ ಇದನ್ನು ಲೆಟರ್ ಮಾಡ್ಕೊಟ್ಟು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ.
ಅಲ್ಲ- ಅಲ್ಲ ಮೇಡಮ್ ಅವರೇ, ಇದೇನಾ?
ಕೊಟ್ಟಿದ್ದಾರೆ, ಅದನ್ನ ರಿಜಿಸ್ಟರ್ ಮಾಡ್ಬೇಕು ಅಂತ ನಾವು ಓಡಾಡ್ತಾ ಇದೀವಿ.
Mutual consent agreement for boundary wall construction and other no cement related activities.
ಸುತ್ತಲೂ ಹದಿನೈದು ಅಡಿ ಬಿಡ್ತೀವಿ.
ಅಲ್ಲ, ಇಲ್ಲಿ ಅದನ್ನೇ ಮಾಡಿದೆ, ಸಿಮೆಂಟ್ ಆಕ್ಟಿವಿಟೀಸ್ ಏನು ಮಾಡಲ್ಲ ಅಂತಂತಾನೆ ಬರ್ಕೊಂಡು ಕೊಟ್ಟಿರೋದು ಇದು.
ಅದು ರಿಜಿಸ್ಟರ್ ಮಾಡಕ್ಕೆ ಟೈಮ್ ತಗೊಳುತ್ತೆ. ಆ ಟೈಮ್ ತಗೊಳ್ಳೋವರೆಗೂ ಇವ್ರು ಕಾಯ್ತಾ ಇಲ್ಲ, ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ.
ಕನ್ನಡದಲ್ಲೂ ಬರ್ತಾವ್ರೆ.
ಇಲ್ಲಿ ಸೈನ್ ಮಾಡಿದ್ದಾರೆ ಅವರು, ಇಲ್ಲಿ ಸೈನ್ ಮಾಡಿದ್ದಾರೆ. ಇದು ಕಂಪ್ನಿಯ ಸೈನ್.
ಇವರು ಶ್ರೀ ಸಿಮೆಂಟ್ ಏನಿದೆಯಲ್ಲ, ಇವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರೈತರುಗಳಿಂದ ಪ್ಯಾಕಿಂಗ್ ಯೂನಿಟ್ಗೆ ಅಂತೇಳಿ ಜಾಗ ತಗೊಂತಾರೆ. ತಗೊಂಡಿದ ನಂತರ ಇವ್ರು ಏನು ಮಾಡ್ತಾರೆ ಅಂದರೆ, ಸೆಂಟ್ರಲ್ ಕೆಲವರು ಹಂಗೆ ನಿಂತಿದೆ, ಕೆಲವರು ಕೊಡಲ್ಲ ಅಂತೇಳಿ. ಮತ್ತು ಇವರು ಫಸ್ಟ್ ಜನಗಳಿಗೆ ಯಾವುದೇ ರೀತಿಯ ಡಾಕ್ಯುಮೆಂಟ್ ಮಾಡಿಕೊಟ್ಟಿರಲ್ಲ, ಹಿಂಗೆ ಬರೀ ಪ್ಯಾಕಿಂಗ್ ಯೂನಿಟ್ ಮಾಡ್ತೀನಿ ಅಂತ ಹೇಳಿ. ನಂತರ ಏನು ಮಾಡ್ತಾರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಅಪ್ರೂವ್ ಆಗಿ ಬರುತ್ತೆ ಇದು. ಅಪ್ರೂವ್ ಆಗಿ ಬಂದ ನಂತರ ನೆಕ್ಸ್ಟ್ ಎರಡನೇದು ಏನು ಮಾಡ್ತಾರೆ ಇವರು, ಚೇಂಜ್ ಆಫ್ ಲ್ಯಾಂಡ್ಗೆ ಹಾಕ್ಕೊಂತಾರೆ. ಚೇಂಜ್ ಆಫ್ ಲ್ಯಾಂಡ್ಗೆ ಹಾಕೊಂಡಾಗ ರೈತರುಗಳು ಮತ್ತು ಗ್ರಾಮಸ್ಥರುಗಳೆಲ್ಲ ಸೇರಿ ನಾವು ಅಬ್ಜೆಕ್ಷನ್ ಮಾಡ್ತೀವಿ. ಅಬ್ಜೆಕ್ಷನ್ ಮಾಡಿದಾಗ ಚೇಂಜ್ ಆಫ್ ಲ್ಯಾಂಡ್ ಕೊಡಲ್ಲ. ಚೇಂಜ್ ಆಫ್ ಲ್ಯಾಂಡ್ ಕೊಡಲಿಲ್ಲ ಏನಾಗುತ್ತೆ, ತ್ರೀ ಇಯರ್ಸ್ ಕೊಟ್ಟಿರ್ತಾರೆ ಇವರಿಗೆ ಇಂಡಸ್ಟ್ರಿ ಮಾಡಬೇಕು ಅಂತೇಳಿ.
ಏನಕ್ಕೆ ಅಪ್ರೂವಲ್ ತಗೊಂಡವ್ರೆ?
ಅಪ್ರೂವಲ್ ಬಂದು ಕ್ಲಿಕ್ಕರ್ ಗ್ರೈಂಡಿಂಗ್ ಅನ್ನು ಮತ್ತೆ ಪ್ಯಾಕಿಂಗ್ ಎರಡಕ್ಕೂ ತಗೊಂಡು ಈ ಪ್ಯಾಕಿಂಗ್ ಅಂತ ಮಾತಾಡಿದ್ರು.
ಎರಡಕ್ಕೂ ತಗೊಂಡವ್ರು. ಪ್ಯಾಕಿಂಗ್.
ಹಾಂ, ಕ್ಲಿಕ್ಕರ್ ಗ್ರೈಂಡಿಂಗು ಮತ್ತು ಪ್ಯಾಕಿಂಗ್ ಎರಡಕ್ಕೂ ಮಾಡ್ತೀವಿ ಅಂತೇಳಿ ಅದು ಅಪ್ರೂವಲ್ ತೊಗೊಂಡಿದ್ರು. ನಂತರ ಏನಾಯಿತು, ಚೇಂಜ್ ಆಫ್ ಲ್ಯಾಂಡ್ ಆಗಲಿಲ್ಲ. ನೆಕ್ಸ್ಟ್ ಮೂರು ವರ್ಷ ಏನು ಟೈಮ್ ಕೊಟ್ಟಿದ್ರು, ಟೈಮ್ ಲೈನಲ್ಲಿ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಇದು ಇಲ್ಲೆಲ್ಲ ರಿಸ್ಕ್ ಇತ್ತಲ್ಲ ರೈತರುಗಳದೆಲ್ಲ, ಸುಮ್ಮನೆ ಸುಳ್ಳು ಹೇಳಿರೋದು. ಅದ್ರ ಜೊತೆಲಿ ನೆಕ್ಸ್ಟ್ ಎರಡು ವರ್ಷ ಎಕ್ಸ್ಟೆನ್ಷನ್ ಕೇಳಿದ್ರು, ಎರಡು ಎರಡು ವರ್ಷ ಎಕ್ಸ್ಟೆನ್ಷನ್ ಕೂಡ ಮುಗ್ದಿದೆ. ಈಗ ಮನ್ ಮೊನ್ನೆ ಏನು ಮಾಡಿದ್ರು, ಎಲ್ಲ ರೈತರುಗಳು ಸೇರಿಸಿ ನಾವು ಹದಿನೈದು ಅಡಿ ರೋಡ್ ಕೊಡ್ತೀನಿ, ಮತ್ತು ಇಲ್ಲಿ ಪ್ಯಾಕಿಂಗ್ ಯೂನಿಟ್ ಮಾಡಲ್ಲ, ಮತ್ತು ಸಿಮೆಂಟ್ಗೆ ಸಂಬಂಧಪಟ್ಟಿದ್ದು ಯಾವುದೇ ರೀತಿಯ ಕೆಲಸ ಮಾಡಲ್ಲ ಅಂತ ಹೇಳಿದರು. ಮತ್ತು ಈಗ ಏಕಾಏಕಿ ದಿನನಿತ್ಯ ರೋಡಿಗಳು ಅವರು ಇವರೆಲ್ಲ ಕರ್ಸಿ ಹೇಳಿದೆಲ್ಲ
ಬರ್ಕೊಟ್ಟಿದ್ದಾರೆ.
ಅಲ್ಲ, ಇವಾಗ ಇದ್ರಲ್ಲೇ ಬರ್ಕೊಂಡ್ಬಿಟ್ಟಿರೋದು ನೋಡಿದ್ವಲ್ವ?
ಅವ್ರ ಕಂಪ್ನಿ ಹತ್ರ ಇದ್ರಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಯಾರು ಒಪ್ಪದೇ ಇದ್ದಾಗ ನಾವು ಮಾಡೋದೆ ಅಂತ ಹೇಳಿ ಹದ್ಬಸ್ತಿಗಾಗಿರೋ ಹದ್ಬಸ್ತಿಗಳೆಲ್ಲ ರದ್ದಾಗಿದ್ದಾವೆ. ಆದರೂ ಕೂಡ ಅವರು ಏಕಾಏಕಿ ರೌಡಿಗಳು ಅವ್ರು ಇವ್ರನ್ನೆಲ್ಲ ಕರೆಸಿ ಕಾಂಪೌಂಡ್ ಮಾಡೋ ಹೊರಟರು. ಈಗ ಗ್ರಾಮಸ್ಥರೆಲ್ಲ ಇದು ಮಾಡಿ ಮತ್ತೆ ಪಿ ಡಿ ಒ ಸ್ಥಳಕ್ಕೆ ಬಂದಿದ್ರು, ಮತ್ತೆ ಪೊಲೀಸ್ ಅಧಿಕಾರಿಗಳೆಲ್ಲ ಬಂದಿದ್ರು, ಅಡ್ವೊಕೇಟ್ ಎಲ್ಲ ಅವ್ರಿಗೆ ತಿಳಿಸಿ ಹೇಳಿದೆ. ಹದ್ಬಸ್ತು ಸರ್ವಿಸ್ ಸ್ಕೆಚ್ ಎಲ್ಲ ಇದೆ, ಮತ್ತೆ ಗ್ರಾಮಸ್ಥರು ಗ್ರಾಮ ಸಭೆ ಮಾಡೋಕ್ಕೂ ಕೂಡ ಪಿ ಡಿ ಅವರು ಹೇಳಿದ್ದಾರೆ. ಈಗ ಅದ ನಂತರ ಏನಾಗುತ್ತೆ, ಅವರು ಬರಲಿಲ್ಲ ಇಲ್ಲಿ ಯಾರಿಗೂ. ಕಂಪ್ನಿಯವ್ರು ಯಾರು ಇದ್ದಾರೆ ಅಥರೈಸ್ ಪರ್ಸನ್ ಇಲ್ಲಿ ಬರ್ತಾ ಇಲ್ಲ.
ಬೇರೆ ಬಿಟ್ಟು ಇದು ಮಾಡಿಸ್ತಾ ಇರೋದು.
ಬೇರೆ ಬಿಟ್ಟು ಮಾಡ್ತಾ ಇದ್ದಾರೆ.
ಕಾಂಪೌಂಡ್
ಕರ್ಸಿ ಕರ್ಸಿ ಮಾತಾಡ್ತಾ ಇದ್ದಾರೆ. ಈಗ ರಮೇಶ್ ಅಣ್ಣ ಮತ್ತೆ ಸೀನಣ್ಣ ಇದ್ದಾರೆ, ದೊಡ್ಡವರು, ಅವ್ರು ಮಾತಾಡ್ತಾರೆ ಸರ್.
ಅವ್ರು ಮೊನ್ನೆ ಹೋಟ್ಲಾಗ ಬಂದು ಮಾತಾಡಿದ್ರು, ಸುತ್ತು ಹದಿನೈದು ಅಡಿ ರೋಡ್ ಬಿಟ್ಟು ಆಮೇಲೆ ಒಳಗಡೆ ಕಾಂಪೌಂಡ್ ಮಾಡ್ತೀವಿ, ನಿಮ್ಗೆ ಸುತ್ತು ಜಮೀನು ಇರೋರ್ಗೆ ಅನುಕೂಲ ಆಗಲಿ ಅಂತೇಳಿ. ಅವ್ರು ಮಾತಾಡುವುದಾರ ಅದನ್ನ ರಿಜಿಸ್ಟರ್ ಮಾಡಿಲ್ಲ. ಡಿ ಸಿಗೆ ಒಂದು ಕಾಪಿ ಕೊಡ್ತೀವಿ, ನೀವೊಂದು ಕಾಪಿ ಇಟ್ಕೊಳ್ಳಿ ಅಂತ ಹೇಳಿದ್ರು. ಅವ್ರು ಏನು ಮಾಡಿದಾರೆ, ಇವತ್ತು ಇದ್ದಕ್ಕಿದ್ದಂಗೆ ಬೇರೆ ಯಾರನ್ನ ವಕೀಲರು ಒಂದು ಐದಾರು ಜನ, ಆಮೇಲೆ ಲೇಡೀಸ್ ಒಂದು ಐದಾರು ಜನ, ಈ ಹುಡುಗರು ಒಂದು ಎಂಟತ್ತು ಜನ ಯಾರನ್ನ ಕಳಿಸ್ಬಿಟ್ಟು
ಎಂಟು ಜನ ಇಲ್ಲ, ಐವತ್ತು ಜನ ಇದ್ರು.
ಕಾಂಪೌಂಡ್ ಮಾಡ್ಸೋಕ್ಕೆ ಕಳ್ಸವ್ರೆ. ಅದರಿಂದ ನಮಗೆ ಇದು ಮಾತಾಡ್ದಂಗೆ ಇವ್ರು ನಡ್ಕೊಂತ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ಗಲಾಟೆ ಮಾಡ್ತಾ ಇದ್ದೀವಿ. ಇದು ಮಾಡೋದು ಬೇಡ, ಗ್ರೈಂಡಿಂಗ್ ಮಾಡೋದು ಬೇಡ, ಅವ್ರು ಕಾಂಪೌಂಡ್ ಮಾಡ್ಕೊಂಡು ಬೇಕಾದ್ರೆ ಅವ್ರು ಏನು ನಾವು ಸಿಮೆಂಟ್ದೇ ಮಾಡಲ್ಲ ಪ್ರಾಡಕ್ಟು, ಬೇರೆ ಏನೋ ಮಾಡ್ತೀವಿ ಅಂತ ಹೇಳವ್ರೆ. ಅದೇನು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಅದೇ ಅದ್ರಲ್ಲಿ ಬರ್ದಿದ್ದಾರೆ ನೋ ಸಿಮೆಂಟ್ ಆಕ್ಟಿವಿಟೀಸ್ ಅಂತ.
ನೋ ಸಿಮೆಂಟ್ ಆಕ್ಟಿವಿಟೀಸ್ ಅಂತ ಬರ್ದವ್ರೆ. ಅವ್ರು ಬಂದು ಕಂಪ್ನಿಯವರು ಇಲ್ಲೆಲ್ಲ ಸರ್ವೇದು ಎಲ್ಲ ಕ್ಲಿಯರ್ ಆಗೋರು ಕಾಂಪೌಂಡ್ ಮಾಡಬೇಡ್ರಿ ಅಂತ ನಾವು ಬೆಳಗ್ಗೆ ಅಡ್ಡ ಹಾಕಿದ್ವಿ ಅಷ್ಟೇ.
ದಾರಿ ಬಿಡ್ತೀವಿ ಅಂತ ಹೇಳವ್ರೆ. ಮತ್ತೆ ರೈತರ ಜಮೀನು ಇವ್ರ ಜಮೀನು ಎಲ್ಲೈತೆ ಅಂತಾನೆ ಅವ್ರಿನ್ನ ಸರ್ವೆ ಮಾಡಿಲ್ಲ. ಅವ್ರ ಜಮೀನು ಎಲ್ಲಿಗೆ ಬರುತ್ತೆ, ರೈತರ ಜಮೀನು ಎಲ್ಲಿಗೆ ಬರುತ್ತೆ ಅನ್ನೋದೇ ಸರ್ವೆ ಆಗಿಲ್ಲ. ಅವ್ರು ಎಲ್ಲಿ ಬಿಡ್ತಾರೆ ಅನ್ನೋದೇ ಇನ್ನೂ ಇದಾಗಿಲ್ಲ. ಆದರೂ ಬಂದು ಏಕಾಏಕಿ ಕಾಂಪೌಂಡ್ ಹಾಕ್ತೀವಿ ಅಂದರೆ ಫಸ್ಟ್ ಸರ್ವೆ ಮಾಡಿ ರೈತರಿಗೆ ಹದಿನೈದು ಅಡಿ ನಾವು ಬಿಡ್ತೀವಿ ಅಂತ ಹೇಳಿ ಅದನ್ನು ಡಿ ಸಿ ಅವ್ರ ಮುಖಾಂತರ ನಮಗೊಂದು ಲೆಟ್ರ್ ಮಾಡಿಕೊಟ್ಟು ಒಡ್ರಳ್ಳಿ ಅವ್ರಿಗೆ, ಆಮೇಲೆ ಅವ್ರು ಕಾಂಪೌಂಡ್ ಹಾಕೊಳ್ಳಿ. ಅದರಲ್ಲಿ ಯಾರು ತೊಂದರೆ ಮಾಡ್ತಾ ಇಲ್ಲ.
ಕಾಂಪೌಂಡ್ ಏನು ತೊಂದರೆ ಇಲ್ಲ, ಬಟ್ ಇಲ್ಲಿ ಬೇರೆ ರೀತಿ ಆಕ್ಟಿವಿಟೀಸ್ಗೆ ಅವಕಾಶ ಮಾಡ್ಕೊಂಡು ಕೊಡಲ್ಲ.
ಸಿಮೆಂಟ್ಗೆ ನಾವು ಅವಕಾಶ ಮಾಡ್ಕೊಡಲ್ಲ.
ಅದಕ್ಕೆ ಮುಂಚಿತವಾಗಿ ರೈತರ ಜಮೀನಿಗೆ ಜಾಗ ಬಿಡಬೇಕು, ರಸ್ತೆ ಸುತ್ತ ಜಾಗ ಬಿಡಬೇಕು.
ಉತ್ಪಾದನೆ ಆಗಲಿ ಪ್ಯಾಕಿಂಗ್ ಆಗಲಿ ಯಾವುದೇ ಮಾಡಲ್ಲ ಅಂತ ಅವ್ರು ನಮಗೆ ಲೆಟ್ರಲ್ಲೇ ಅವ್ರ ಲೆಟ್ರಲ್ಲೇ ಬರ್ಕೊಟ್ಟಿದ್ದಾರೆ.
ಈಗ ಅದನ್ನ ಪ್ರಕಾರ ಅದು ನಾವು ಮಾಡ್ಬೇಕಾಗುತ್ತೆ.
ಪ್ರಕಾರ ನಡ್ಕೊಂಡ್ರೆ ನಮ್ದು ಯಾವುದು
ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಆಗಿದ್ರೆ ಅವ್ರ ಕಾಯ್ದೆ ಏಕಾಏಕಿ ಬಂದು ಈ ತರ ಮಾಡ್ತಾರೆ
ಮಾಡ್ತಾ ಇದ್ದಾರೆ.
ಬಡೆ ನಾವು ಸವಾಲು ಪಡ್ತಾ ಇದ್ದೀವಿ. ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಇದರಲ್ಲೇ ತೊಡಗಿಬಿಟ್ಟಿದ್ದೀವಿ. ಆಮೇಲೆ ನಾವು ಪಾಪ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಪಾಪ ಅವ್ರಿಗೆ ಗೊತ್ತಾಗಲ್ಲ, ದೂರ ದೂರ ಇರ್ತಾರೆ. ಅವರೆಲ್ಲ ಪಾಪ ಕರೆಸಿ ನೋಡಪ್ಪ ಇಲ್ಲಿ ಬತ್ತ ಬಂದಿದ್ದಾರೆ, ಸಿಮೆಂಟ್ ಕಂಪ್ನಿ ಕಾಂಪೌಂಡ್ ಹಾಕ್ತವ್ರೆ ಅಂತ ಎಲ್ಲ ಹೇಳಿ ನಾವೆಲ್ಲ ತಡೆ ಮಾಡ್ತಾಯಿದ್ದೀವಿ. ಆದರೂ ನಮ್ಮನೆ ಒಂದು ಸುಮಾರು ಟೈಮ್ ಮೂರ್ನಾಲ್ಕು ಸಲ ಮೂರು ಮೀಟಿಂಗ್ ಕರೆದು ಮಾತಾಡಿದ್ರು. ಆ ಮೀಟಿಂಗ್ಲೆಲ್ಲ ಫೇಲ್ ಆದವು. ಮೊನ್ನೆ ಒಂದು ಹನ್ನೊಂದನೇ ತಾರೀಕು ಮೀಟಿಂಗ್ ಕರೆದಾಗ ಎಲ್ಲ ರಮೇಶ್ ಅಣ್ಣ, ಹರೀಶ್ ಎಲ್ಲ ನಮ್ಮ ಗ್ರಾಮಸ್ಥರು ಮತ್ತು ಗಂಶ ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ಬಂದು ಸೇರಿದ್ವಿ. ಅಲ್ಲಿ ಬರ್ಕೊಟ್ರು ನಮಗೆ. ಏನಂತ ಬರ್ಕೊಟ್ರು ಅಂದರೆ, ಇಲ್ಲಿ ಯಾವುದೇ ಥರದ್ದು ಸಿಮೆಂಟ್ ಆ್ಯಕ್ಟಿವಿಟೀಸ್ ಏನು ಮಾಡಲ್ಲ, ಸುತ್ತಲೂ ಅದೇ ರೋಡ್ ಕೊಡ್ತೀವಿ ಅಂದ್ಬಿಟ್ಟು ಬರ್ಕೊಟ್ರು. ಅವ್ರ ಲೆಟರ್ಡಲ್ಲೇ ಬರ್ಕೊಟ್ರು. ಬರ್ಕೊಟ್ಟಿದ ಮೇಲೆ ಸರಿ ಅದನ್ನು ರಿಜಿಸ್ಟರ್ ಮಾಡ್ಕೊಡ್ತೀವಿ, ಅದು ಪರಿತ್ಯಾಜನ ಪತ್ರ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಸರಿನಾ? ಅದನ್ನು ಇವರು ನಡ್ಕೊತಲ್ಲ. ಈಗ ಈಗ ಏನು ಹೇಳ್ತಾ ಇದ್ದಾರೆ, ಆ ಟೀಮ್ ಬರ್ತಾ ಇಲ್ಲ, ಈಗ ಬಿ ಟೀಮ್ ಬಂದಿದೆ. ಎ ಟೀಮ್ ಹೊಲ್ಟಾಯ್ತು, ಈಗ ಬಿ ಟೀಮು. ಆ ಬಿ ಟೀಮು ಹೊಲ್ಟೋಗಿ ಈಗ ಸಿ ಟೀಮ್ ಎಂಟ್ರಿ ಆಗೈತೆ ಈ ಥರ. ಆಮೇಲೆ ನಾರ್ಮಲ್ ಟೀಮು.
ಟೀಮ್ ಅಂದ್ರೆ ಸುಮ್ಮನೆ ನಾರ್ಮಲ್ ಟೀಮ್,
ಅವ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಜಮೀನ್ ತಗೊಂಡಿದ್ವಿ ನಾವು, ಕಾಂಟ್ರಾಕ್ಟ್ ನಮಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಕಾಂಟ್ರಾಕ್ಟ್ ಅಲ್ಲಿ ಕೊಟ್ಟಿದ್ದಾರೆ, ನಾವು ಕಾಂಪೌಂಡ್ ಹಾಕಂತೀವಿ ನಾವಂತ ಬರ್ತಾ ಇದ್ದಾರೆ. ಈ ತರ ಎಲ್ಲ ಮುಚ್ಚಿಕೊಂಡು ಕೆಲಸ ಮಾಡ್ತಿದ್ದಾರೆ.
ಡಾಕ್ಯುಮೆಂಟ್ ಐತೆ,
ಹ್ಞೂ ನಮ್ಮನ್ನ ಡಾಕ್ಯುಮೆಂಟ್ ಕೇಳ್ತಾರೆ, ಹಾಂ, ನಮ್ಮನ್ನ ಡಾಕ್ಯುಮೆಂಟ್ ಕೇಳ್ತಾರೆ.
ಕಾಂಪೌಂಡ್ ಹಾಕ್ತೀವಿ ಅಂತ ಹೇಳ್ತಾರೆ.
ಆಮೇಲೆ ಬಂದಿರೋರೆಲ್ಲ ನೋಡಿದ್ರೆ ಹಾಂ ಐದು ಐದಾರು ಜನ ವಕೀಲರು ಬಂದವ್ರೆ.
ಯಾರೋ ವಕೀಲರು
ಆಮೇಲೆ ನೋಡಿದ್ರೆ ಎಲ್ಲ ಒಂದು ಐವತ್ತು ಜನ ಬಂದಿದ್ದಾರೆ, ಎಲ್ಲ ರೌಡಿಗಳು ರೌಡಿಗಳು ಕರ್ಕೊಂಡು ಬಂದಿದ್ದಾರೆ.
ರೌಡಿ ತರನೇ ಇದಾರೆ, ಸೇಮ್ ರೌಡಿಗಳೇ ಅವರು.
ಈ ಥರ ಆದರೆ ತುಂಬ ಕಷ್ಟ ಆಗ್ತದೆ. ರೈತರು ಗೊತ್ತು, ರೈತರು ಎಷ್ಟು ಸ್ವಾಭಿಮಾನಿಗಳು ಅಂತಂದರೆ ಅದು ಮೀರಿದ್ರೆ ಏನು ಬೇಕಾದ್ರೆ
ಗ್ರಾಮಸ್ಥನ್ ಕುಂಡ್ರಿಸ್ಕೊಂಡು
ಜೀವ ಜೀವ
ಆಗ್ಬಿಡ್ತದೆ. ರೈತರು ಜೀವ ಕೊಡಕ್ಕೂ ರೆಡಿ, ಜೀವ ಕಳ್ಕೊಳ್ಳೋಕ್ಕೂ ರೆಡಿ, ಜೀವ ತೆಗಿಯೋಕ್ಕೂ ರೆಡಿ. ಇದು ರೈತರು ಸ್ವಭಾವ. ಅಂದರೆ ಅದು ಆ ಮಟ್ಟಕ್ಕೆ ಹೋಗಬಾರ್ದು. ಇಲ್ಲಿ ಶಾಂತಿಯುತ ಕುತ್ಕೊಂಡು ನಾವೆಲ್ಲ ಅವ್ರು ಏನು ಮಾತಾಡಿದ್ರಲ್ಲ ಅದ್ರ ಪ್ರಕಾರ ನಡ್ಕೊಂಡ್ರೆ ನಾವು ಇದಕ್ಕೆ ಬದ್ಧ,
ಅವ್ರ ಪ್ರಕಾರನ.
ಎಲ್ಲರಿಗೂ ಒಳ್ಳೇದು, ಅವ್ರಿಗೂ ಒಳ್ಳೇದು, ನಮಗೂ ಒಳ್ಳೇದು.
ಸರಿನಾ?